ಲೈಟ್ ಹಿಡಪ್ಪ.
ಯಾರೋ ಅವನೇನಾ? ಇಂಥ ಲೈಟಿಂಗ್ ಏನಿಲ್ಲಪ್ಪ. ಎಲ್ಲಿಂದ ಆಗೋಣ ಫಸ್ಟ್ ಸ್ಟಾರ್ಟಿಂಗ್?
ಹಾಂ,
ಎಲ್ಲ ಎಷ್ಟು ಕುರಿಗಳಿದಾವೆ ಒಟ್ಟು?
ಒಟ್ಟು 550 ಕುರಿ ಇದೆ.
550 ಕುರಿ. ಎಲ್ಲ ಈ ಕುರಿಗಳು ಎಷ್ಟೆಷ್ಟು ಅಂದ್ರೆ ಜಾತಿ, ಯಾವ್ಯಾವ ಜಾತಿ?
ಇದು ಇವಾಗ ನಮ್ಮ ಹತ್ರ ಇರೋದು ಕೆಂಗುರಿ ಇದೆ, ಕೆಂಗುರಿ ಸಿನ್ನೂರ್ ಅಂತ ಕೆಂಗುರಿ ಇದೆ.
ಹಿಂಗುರಿ,
ಅದು ಬಿಟ್ರೆ ಡಾರ್ಪರ್ ಇದೆ, ಬನ್ನೂರ್ ಇದೆ, ಬನ್ನೂರ್ ಇದೆ, ರ್ಯಾಂಬುಲೇಟ್ ಇದೆ, ಇಷ್ಟಿದಾವೆ.
ಬನ್ನಿ ರಾಂಬುಲೆ. ನಮ್ಗೊಂದು ಸ್ವಲ್ಪ ಸವಿರವಾದ ಮಾಹಿತಿ ಕೊಟ್ಬಿಡಿ.
ಆಯ್ತು
ಹಾಗೆ ಒಂದೊಂದೊಂದೇ ಒಂದು ತಳಿನೇ ತೋರಿಸಿ.
ಆಯ್ತು, ಈ ಕಡೆಯಿಂದ ಹೋಗೋಣ.
ಹಾಂ ಸರಿ.
ಇದೆಲ್ಲಾನು ಕೆಂಗುರಿ, ಇದೆಲ್ಲಾನು ಮಟನ್ ಪರ್ಪಸ್.
ಇವೆಲ್ಲ ಕೆಂಗುರಿನೇನಾ?
ಮಟನ್ ಪರ್ಪಸ್ಗೆ ಇವೆಲ್ಲಾನು.
ಇವೆಲ್ಲ ಮಟನ್ ಪರ್ಪಸ್ ನೋಡಿ, ಇವೆಲ್ಲ ಕೆಂಗುರಿ ಮಟನ್ ಪರ್ಪಸ್ ಎಲ್ಲ ಸಾಕ್ತಾ ಇದ್ದಾರೆ. ಎಷ್ಟಿದಾವೆ ಟೋಟಲ್?
ಇವು 400 ಇದಾವೆ.
400ವರೆಗೂ ಇದ್ದಾವೆ. ಎಲ್ಲ ಮೇಗೋಣ, ಎಲ್ಲ ಸೈಲೇಜಿಂದ ಮಾಡ್ತೀರಾ ಇಲ್ಲ
ಸೈಲೇಜು, ರಾಗಿ ಹುಲ್ಲು
ಎರಡು ಹಾಕ್ತೀರಾ?
ಎರಡೂ ಹಾಕ್ತಿವಿ.
ಯಾರು ನಿಮ್ಮದೇ ಸೆಟ್ ಮಾಡ್ಬೇಕು ಅದ್ರ ಬಗ್ಗೆ ಇವಾಗ ಮಾಹಿತಿ.
ಯಜಮಾನ್.
ಅದೇ ಹ್ಞೂ ಹ್ಞೂ ಪದ ನೀವು ಪದ ಮುಂದೆ.
ರೇಪಿ.
ಇನ್ನೊಂದು, ಈ ಶೆಡ್ ಮಾಡೋದಕ್ಕೆ ನೀವು ಎಷ್ಟು ಟೈಮ್ ತಗೊಂಡ್ರಿ ಮತ್ತು ಎಷ್ಟು ಬಂಡವಾಳ ಹಾಕಿದ್ರಿ?
ಹಾಂ,
ಏನಾದರೂ ಗೌರ್ಮೆಂಟ್ ಇಂದ ಸಹಾಯ ಏನಾದ್ರು ಸಿಕ್ತು?
ಇದಕ್ಕೆ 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 ನಮ್ಗೆ ಮಾಡೋದಕ್ಕೆ 2 ತಿಂಗಳು ಟೈಮ್, 2 ತಿಂಗಳಾಯ್ತು.
2 ತಿಂಗಳು ಟೈಮ್. ಎಷ್ಟು ಜಾಗದಲ್ಲಿ ಮಾಡಿದ್ದಾರೆ ಇದು?
ಇಷ್ಟು ದಿವಸ ಕೆಳಗಡೆ ಮಾಡ್ತಾ ಇದ್ದೀವಿ. ಕೆಳಗಡೆ ಮಾಡೋದಕ್ಕೆ ಜಾಸ್ತಿ ಕಷ್ಟ ಆಗ್ತಾ ಇತ್ತು, ಗುಡಿಸೋದು ಇದೆಲ್ಲನೂ ಕಷ್ಟ ಆಗ್ತಾ ಇತ್ತು, ಟೈಮ್ ಜಾಸ್ತಿ ತಗೊಳ್ತಾ ಇತ್ತು, ಜಾಸ್ತಿ ಜನ ಬೇಕಾಗಿತ್ತು.
ಹೌದು,
ಅದಕ್ಕೆ ಇದು ಮಾಡಿದಾಗ ನಮ್ಗೆ ಏನು ಜಾಸ್ತಿ ಬೇಕಾಗಿಲ್ಲ, ಕಡಿಮೆ ಆಗುತ್ತೆ.
ಆಳುಗಳು ಕೊರತೆ ಕಡಿಮೆ ಆಗುತ್ತೆ ಇದರಿಂದ.
ಕಡಿಮೆ ಆಗುತ್ತೆ, ಯಾಕಂದ್ರೆ ಇಕ್ಕೆ ಎಲ್ಲಾನು ಕೆಳಗಡೆ ಬಿದ್ದೋಗುತ್ತೆ, ಖರ್ಚು ಜಾಸ್ತಿ ಆಗುತ್ತೆ.
ಇಕ್ಕೆ ಎಲ್ಲ ಕೆಳಗಡೆ, ಇಕ್ಕೆ ಎಲ್ಲ ಕೆಳಗಡೆ ಬಿದ್ದೋಗುತ್ತೆ ನೋಡಿ. ಈ ತರ ವೆಂಟೆಡ್ ಸ್ಲಾಟ್ ಅಲ್ಲಿ ಪ್ಲಾಸ್ಟಿಕ್ ಅಲ್ಲ ಇದೆಲ್ಲ, ಈ ತರ ವೆಂಟೆಡ್ ಸ್ಲಾಟ್ ಅಲ್ಲಿ ಎಲ್ಲ ಇದು ಮಾಡಿದ್ದಾರೆ.
ಪ್ಲಾಸ್ಟಿಕ್
ಮತ್ತೆ ಈ ಶೆಡ್ಗೆ ಏನಾದ್ರು ಯಾವ್ದಾದ್ರು ಬ್ಯಾಂಕ್ ಲೋನೇ ಆಗ್ಲಿ, ಸಹಾಯ ಆಗ್ಲಿ,
ಇದು ತಗೊಂಡಿದ್ದೀವಿ. NLM K, ಇದು ನ್ಯಾಷನಲ್ ಲೈವ್ ಸ್ಟಾಕ್ ಮಿಷನ್ ಅಂತ ತಗೊಂಡಿದ್ದೀವಿ.
Live stock machine
national live stock mission ಅಂತ ಎಲ್ಲದಕ್ಕೂ ಇದೆ. ಕುರಿ ಸಾಕಾಣಿಕೆ, ಹಸು ಸಾಕಾಣಿಕೆ, ಕೋಳಿ ಸಾಕಾಣಿಕೆ, ಹಂದಿ ಸಾಕಾಣಿಕೆ ಪ್ರತಿಯೊಂದಕ್ಕೂ ಇದೆ. ಅದರಲ್ಲಿ ನಾವು ಸಹಾಯ ತಗೊಂಡಿದ್ದೀವಿ.
ಕುರಿ ಸಾಕಾಣಿಕೆ ನೀವು ಆಯ್ಕೆ ಮಾಡ್ಕೊಂಡಿದ್ದೀರಿ.
ಇದು ಮೊದಲಿಂದ ಇತ್ತಲ್ವಾ, ಅದಕ್ಕೋಸ್ಕರ ನಾವು ಅದನ್ನು.
ಇದೆಲ್ಲ ಎಷ್ಟು ಜಾಗ ಇದೆ ಟೋಟಲ್?
ಇದೆಲ್ಲ 9000 ಸ್ಕ್ವೇರ್ ಫೀಟ್ ಇದೆ,
9000 ಸ್ಕ್ವೇರ್ ಫೀಟ್ ಅಲ್ಲಿ ಎಷ್ಟು? ಒಂದು
550.
550 ಕುರಿ ಸಾಕಾಣಿಕೆ ಮಾಡಿದ್ದೀರಾ.
ಕುರಿಗಳು ಸಾಕಾಣಿಕೆ ಮಾಡಿದ್ದೀರಾ, ಕೆಳಗಡೆ ಕೋಳಿ ಸಾಕಾಣಿಕೆ ಮಾಡಿದ್ದೀರಾ.
ಕೆಳಗಡೆ ಕೆಳಗಡೆ ಕೋಳಿಗಳು, ಕೋಳಿ ಮಾಡಿದ್ವಿ,
ಮತ್ತೆ ಈ ಹುಲ್ಲು ಗಲೀಜು ಎಲ್ಲ ಬಿದ್ದಿರೋವೆಲ್ಲ ಕೆಳಗಡೆ ಹೊರಟಾಗುತ್ತೆ.
ಕೆಳಗಡೆ ಹೊರಟೋಗುತ್ತೆ ಪ್ರತಿಯೊಂದು.
ಮುಚ್ಚೆಯಿಂದ ಹಿಡಿದು ಇಟ್ಟಿಗೆಯಿಂದ ಹಿಡಿದು ಪ್ರತಿಯೊಂದನ್ನು ಕೆಳಗಡೆ ಹೊರಟಾಗುತ್ತೆ.
ಇವಾಗ ನಾವು ಫೀಡ್ ಹಾಕುವಾಗ ಚೆಲ್ಲುತ್ತೆ ಕೆಳಗಡೆ ಎಲ್ಲ, ಚೆಲ್ಲಿದ್ದೆಲ್ಲ ವೇಸ್ಟ್ ಆಗಲ್ಲ. ಇವೆಲ್ಲ ಕೋಳಿಗಳು ತಿಂತವೆ, ಕೋಳಿಗಳು ತಿಂತವೆ.
ಚೆಲ್ಲಿದೆಲ್ಲ ವೇಸ್ಟ್ ಆಗಲ್ಲ. ಮತ್ತೆ ಕೆಳಗಡೆ ಇರೋ ಕೋಳಿಗಳು ಅವು ಬೆಳ್ಕೊಂತವೆ.
ಬೇಕು ನಾವು ಬೆಳಗ್ಗೆ ಬೆಳಗ್ಗೆ ಅವಕ್ಕೆ ಈ ರಾಗಿ ಜೋಳ ಇವೆಲ್ಲನೂ ಫೀಡರ್ ಹಾಕ್ತೀವಿ.
ಇವು ಯಾವ ಜಾತಿ?
ಇವು ಬನ್ನೂರು, ಇವು ಬನ್ನೂರು ಕುರಿಗಳು.
ಇವು ಬನ್ನೂರು ಕುರಿಗಳು. ಇವೆಲ್ಲ ಎಷ್ಟು ಮರಿ ಇದಾವಣ್ಣ?
ಇವು ಇನ್ನ ಚಿಕ್ಕ ಮರಿಗಳು, ಒಂದು 4 ತಿಂಗಳ ಮರಿಗಳು ಇವೆಲ್ಲನೂ. ಆ ಕಡೆ ದೊಡ್ಡವು, ಆ ಕಡೆ ಇದಾವೆ.
ಹಾಂ ಹಾಂ ನೋಡಿ, ಇವೆಲ್ಲ ಬನ್ನೂರು ಕುರಿಗಳು ಸ್ಮೂತಾಗಿದಾವೆ. ಈ ಇಚ್ಕೆ ಏನಾದ್ರು ರೇಟ್ಗೆ ಹೋಗುತ್ತಾ ಗೊಬ್ಬರ?
ಹೋಗುತ್ತೆ ಗೊಬ್ಬರ ಈ ಬೆಳೆಗಳಿಗೆಲ್ಲ ಹಾಕ್ತೀವಲ್ಲ,
ಹಾಂ ಹಾಂ ಈ ಗೊಬ್ಬರಕ್ಕೆ ತುಂಬಾ ಬೇಡಿಕೆ ಇದೆ, ತುಂಬಾ ಬೇಡಿಕೆ ಇದೆ.
ಇದೆ,
ಮತ್ತೆ ಈ ಕೆಲವೊಂದು ಎಸ್ಟೇಟ್ಗಳಿಗೆ ಅದಕ್ಕೆ ಇದಕ್ಕೆ ಜಾಸ್ತಿ ಬಳಕೆ ಮಾಡ್ತಾರೆ.
ಎಲ್ಲದಕ್ಕೂ ಹೋಗುತ್ತೆ. ಇವಾಗ ನಾವು ಇದು ಅಡಿಕೆಯಿಂದ ಅಡಿಕೆಗೆ ಇವ ಬಾಳೆಗೆ ಇವೆಲ್ಲ ಬೇಕೇ ಬೇಕು, ಜಾಸ್ತಿ ಡಿಮ್ಯಾಂಡ್ ಇವಾಗ ಅದ್ರಲ್ಲ.
ಅಡಿಕೆ ಬಾಳೆಗೆ ಬೇಕೇ ಬೇಕು. ಮತ್ತೆ ಇದಕ್ಕೆಲ್ಲ ಕುಡಿಯೋಕೆ ನೀರೆಲ್ಲ ವ್ಯವಸ್ಥೆಯನ್ನು ಮಾಡಿದ್ದೀರಾ, ತುಂಬಾ ಪೈಪ್ ಲೈನ್ ಎಲ್ಲ ಮಾಡಿ ನೀಟಾಗಿ ರೆಡಿ ಮಾಡಿದ್ದೀರಾ.
ಎಲ್ಲ ಮಾಡಿದೆ.
ತುಂಬಾ ಖುಷಿ ಆಗುತ್ತೆ. ನಮ್ಮ ರೈತರು ಈ ತರ ಬೆಳಿಬೇಕು, ಬೆಳೆದ್ರೆ ಅಲ್ವಾ?
ಇದು ಡಾರ್ಪರ್ ಅಂತ, ಇದು ಬನ್ನೂರಿಗೆ ಡಾರ್ಪರ್ ಅಂತ, ಬನ್ನೂರ್ ಕ್ರಾಸ್ ಮಾಡೋದಕ್ಕೆ
ಇದು ಯಾವ್ದಣ್ಣ ಇದು? ಬನ್ನೂರು ಕ್ರಾಸ್ ಮಾಡೋದಕ್ಕೆ ಇದು ಡಾರ್ಪರ್.
ಹಾ,
ಇದು ಎಲ್ಲಿಂದ ಏನಾದ್ರು ಗೊತ್ತಾ?
ಇದು Australian breed, South Africa breed ಇದು.
ಇದು ಸೌತ್ ಆಫ್ರಿಕಾ.
ಇದು ಏನು ಅಂತಂದ್ರೆ ತೂಕ ಜಾಸ್ತಿ ಬರುತ್ತೆ ಅಂತ ನಾವು ತಂದು ಅದಕ್ಕೆ ಕ್ರಾಸ್ ಮಾಡ್ತಾ ಇದೀವಿ.
ಹಾ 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 ಇದು ಕ್ರಾಸ್ ಮಾಡ್ತಾ ಇದೀರಾ? ಇದು ಕ್ರಾಸ್ಗೋಸ್ಕರ ಇಟ್ಕೊಂಡಿದ್ದೀರಾ ಇದು?
ಅದು ಕ್ರಾಸ್ಗೋಸ್ಕರನೇ ಇಟ್ಕೊಂಡಿದೀವಿ.
ಹಾ ಹಾ ಡಾರ್ಪರ್.
ಇದು ಬ್ಲ್ಯಾಕ್ ಹೆಡ್ ಇದು, ಅದು ಅಲ್ಲಿ ವೈಟ್ ಹೆಡ್ ಇದೆ.
ಹ್ಮ್ ಹ್ಮ್ ಬ್ಲ್ಯಾಕ್ ಹೆಡ್ ವೈಟ್ ಹೆಡ್ ಅಲ್ಲೊಂದು ಐತೆ, ನಾನು ನೋಡಿದೆ ಆವಾಗಲೇ, ಫಸ್ಟ್ ಒಂದ್ಸರಿ ವಿಸಿಟ್ ಮಾಡಿದ್ದೆ.
ಅಲ್ಲ ಅಲ್ಲಿದೆ.
ಯಾಕೆ ಅಂತಂದ್ರೆ ಯಾವ್ಯಾವ ತರ ಇದೆ ಒಂದು ನೋಡೋಣ ಅಂತೇಳಿ. ನೋಡಿ, ಇದು ಡಾರ್ಪರ್ ಅಲ್ಲಿ, ಡಾರ್ಪರ್ ಅಲ್ಲ, ಹಾ ಡಾರ್ಪರ್ ಬಾಲಾನು ಉದ್ದ ಇದೆ ಅದಕ್ಕೆ, ನಮ್ಮ ಕುರಿಗಳ ತರ ಇಲ್ಲ.
ಡಾರ್ಪರ್ ಅದು. ಇದೆ. ವೆಯ್ಟ್ ಜಾಸ್ತಿ ಬರುತ್ತೆ ಅಂತ.
ಹಾ ಹಾ ಅಣ್ಣ, ಇದು
ಇವೆಲ್ಲನೂ ಕೆಂಗೂರಿನೇ.
ಕೆಂಗೂರಿನ ಇವೆಲ್ಲ ಮಟನ್ ಬರ್ತದೆ.
ಇವೆಲ್ಲ ಮಟನ್ ಪರ್ಪಸ್ಗೆ ಸಾಕಿರೋ.
ಅಣ್ಣ, ಸುಮಾರು ಎಷ್ಟು ವರ್ಷದಿಂದ ಮಾಡ್ತಾ ಇದ್ದೀರಿ ಈ ಕೃಷಿ?
ಇದು ಒಂದು 10 ವರ್ಷದಿಂದ ಮಾಡ್ತಾ ಇದೀವಿ.
ಹಾ ಹಾ
ಹೈಟೆಕ್ ಶೆಡ್ ಮಾಡಿ ಅವಾಗಲೇ ಒಂದು 1.5 ವರ್ಷ 2 ವರ್ಷ ಆಯ್ತು.
ಮತ್ತೆ ಇನ್ನೊಂದು, ಇಷ್ಟು 10 ವರ್ಷದಿಂದ ನಿಮ್ಗೆ ಏನಾದ್ರು ಈ ಕೃಷಿ ಮಾಡೋದ್ರಿಂದ ನಿಮ್ಗೆ ಏನಾದ್ರು ನೋವು ಅನ್ಸಿದ್ಯಾ, ಇಲ್ಲ ಒಳ್ಳೇದಾಗಿದ್ಯಾ?
ಈ ಫಸ್ಟ್ ಅಲ್ಲಿ ಎಲ್ಲಾರ್ಗು ಏನೇ ಮಾಡಿದ್ರು ನೋವು ಅನ್ಸುತ್ತೆ. ಯಾಕಂದ್ರೆ ಹೋಗೋದು ಅದ್ರ ಗೊತ್ತಿರಲ್ಲ, ಅದ್ರ ಬಗ್ಗೆ ಏನು ಗೊತ್ತಿರಲ್ಲ, ಏಳು ಬೀಳುಗಳೆಲ್ಲ ಬಿದ್ದೇ ಬಿದ್ದಿರ್ತೀವಿ ಸಾಮಾನ್ಯವಾಗಿ.
ನೋವು
ಸತ್ತೋಗೋದು, ಏನೋ ಕಾಯಿಲೆ ಬಂದ್ರೆ ಅದಕ್ಕೇನ ಏನ್ ಮಾಡ್ಬೇಕು ಅನ್ನೋದು ಗೊತ್ತಿರಲ್ಲ, ಸತ್ತೋಗುತ್ತೆ.
ಗೊತ್ತಿರಲ್ಲ.
ಒಂದ್ಸರಿ ಒಂದು 20ರಿಂದ 100ವರೆಗೂ ಸತ್ತಿರೋ ಇದಿದೆ. ಅವಾಗ ನಾವು ನೋಡ್ಕೊಂಡು ಇವಾಗ ಪರವಾಗಿಲ್ಲ, ಇವಾಗ ಪರವಾಗಿಲ್ಲ.
ಇವಾಗ ಇವಾಗೆಲ್ಲ ಸ್ವಲ್ಪ
ಯಾಕ ಅದ್ರ ಬಗ್ಗೆ ಏನೇನು ಗೊತ್ತಿರ್ಬೇಕು, ನಮಗೂ ಏನು ಗೊತ್ತಿಲ್ಲದೆ ಇರೋವಾಗ ಆಗಲ್ಲ.
ಇದಕ್ಕೇನಾದ್ರು ವೈದ್ಯರು ಅಂತವ್ರು ಯಾರಾದ್ರು ನಿಮ್ಗೆ ಹತ್ರದಲ್ಲಿ ಇದಾರ?
ಇದಾರೆ, ಡಾಕ್ಟರ್ ಇದ್ದಾರೆ, ಬರ್ತಾರೆ, ಇದಾರೆ ಹತ್ರದ ಮಂಚನಹಳ್ಳಿಯಲ್ಲಿ ಇದ್ದಾರೆ, ಗೌರಿಬಿದ್ನೂರಲ್ಲಿ ಇದ್ದಾರೆ, ಬರ್ತಾರೆ ಪಾಪ.
ಹಾ, ನಿಮ್ಮ ಮನೆಯಲ್ಲಿ ಇದಾರ?
ಹೇಳಿದ ತಕ್ಷಣ ಅಕಸ್ಮಾತ್ ಒಂದ್ ಸ್ವಲ್ಪ ಹೆಚ್ಚು ಕಮ್ಮಿ ಏನು ಸಣ್ಣ ಪುಟ್ಟವಿದ್ರೆ ನಾವೇ ನೋಡ್ಕೊಂತೀವಿ.
ನೀವೇ ನೋಡ್ಕೊಂತೀರಿ.
ಇವಾಗ ಅವ್ರಿಗೆ ಫೋನ್ ಮಾಡಿ ಹೇಳಿದ್ರೆ ಏನಾಗ್ತಾ ಇದೆ ಅಂತ ಹೇಳಿದ್ರೆ ಅವರೇ ಹೇಳ್ತಾರೆ, ಈ ತರ ಮಾಡ್ಬೇಕು, ಈ ತರ ಇದಕ್ ಮಾಡ್ಬೇಕು ಅಂತ. ನಮ್ಮೆಲ್ಲ ಮೆಡಿಸನ್ ಎಲ್ಲ ನಮ್ಮ ಹತ್ರನೇ ಇರುತ್ತೆ, ಎಲ್ಲ ಇಲ್ಲ ಎಲ್ಲ ಇರುತ್ತೆ.
ನೀವು ಕೆಲವೊಂದು ಸ್ಟಾಕ್ ಮಾಡ್ತೀರಿ. ಹಾ, ಎಮರ್ಜೆನ್ಸಿ
ಅಟ್ಲೀಸ್ಟ್ ಏನೋ ಮೇಜರ್ ಆಗಿ ಬಂದಾಗ ಅವರು ಬಂದು ನೋಡ್ತಾರೆ, ಮೇಜರ್ ಆಗಿ ಏನಾದ್ರು ಆದಾಗ.
ನೋಡಿ, ಈ ತರ ಎಲ್ಲ ವ್ಯವಸ್ಥೆ ಅಣ್ಣ, ಇವು ಕೆಂಗುರಿನಾ?
ಎಲ್ಲ ಇವೆಲ್ಲ ಈ ಕಡೆ ಇರೋವೆಲ್ಲಾನು ಕೆಂಗೂರಿನೇ, ಆ ಕಡೆ ಇರೋವೆಲ್ಲಾನು ಬೇರೆ.
ಈ ಕಡೆ ಎಲ್ಲ ನೋಡಿ ಸ್ನೇಹಿತರೆ, ಇವೆಲ್ಲ ಕೆಂಗುರಿ ತೋರಿಸ್ತೀನಿ ಇದೆ. ನೋಡಿ, ಇದನ್ನು ಕೆಂಗುರಿ ಇದೆ. ನೋಡಿ, ಇದು ಕೆಂಗುರಿ ಇದೆ. ಇವಕ್ಕೆಲ್ಲ ಒಳ್ಳೆ ವ್ಯವಸ್ಥೆ ಮಾಡಿದ್ದಾರೆ. ನೀರಿಂದು ಎಲ್ಲ ವ್ಯವಸ್ಥೆ ಮಾಡಿ ನೀಟಾಗಿ ಶೆಡ್ ಕಟ್ಕೊಂಡು ಲೈಟಿಂಗ್ ವ್ಯವಸ್ಥೆ ಎಲ್ಲ ಮಾಡ್ಕೊಂಡಿದ್ದಾರೆ. ಅಣ್ಣ, CC camera ಏನಾದ್ರು ಹಾಕ್ಸ್ಕೊಂಡಿದ್ರೆ ಇಲ್ವಾ?
ಇದು ಹಾಕ್ಸ್ಕೊಂಡಿದ್ವಿ.
ಹಾ, ಯಾಕಂದ್ರೆ ಕಳ್ಳು ಕಾಕ ಕಾಟ ಜಾಸ್ತಿ.
ಇಲ್ಲ ಇಲ್ಲ, ಇದೆ ಇದೆ, ಇದೆ, ಆ ಕಡೆ ಒಂದಿದೆ.
ಅಲ್ಲೊಂದಿದೆ, ಅಲ್ಲೊಂದಿದೆ, ಇಲ್ಲೊಂದಿದೆ.
ಈಗ ಇಲ್ಲಿ ಈ ಕಡೆ ಇದೆ, ಸುತ್ತು ಇದೆ, ಎಲ್ಲದಕ್ಕೂ ಹಾಕ್ಸ್ಕೊಂಡಿದೀವಿ. ಇದು ವೈಟ್ ಹೆಡ್ ಡಾರ್ಪರ್, ಇವು ಈ ಕಡೆ ಬನ್ನೂರು.
ಇದು ವೈಟ್ ಹೆಡ್ ಡಾರ್ಪರ್. ಅಣ್ಣ, ಇವು ಕಿವಿ ಎಲ್ಲ ತೂತಾಗಿದ್ದಾವೆ ಏನಕ್ಕಣ?
ಅದು ಇದಾಕಿರ್ತೀವಿ, ಇನ್ಸೂರೆನ್ಸ್ ಮಾಡಿಸಿದ್ರೆ ಟ್ಯಾಗ್ ಹಾಕಿರ್ತೀವಿ, ಇನ್ಸೂರೆನ್ಸ್ ಮಾಡಿದ್ರೆ ಟ್ಯಾಗ್ ಹಾಕಿರ್ತೀವಿ.
ಟ್ಯಾಗು ಇನ್ಶೂರೆನ್ಸ್ ಮಾಡ್ತೀವಿ, ಕಿತ್ಕೊಂಡಿದ್ದಾವೆ.
ಅವು ಕಿತ್ತೋಗ್ತಾ ಇರ್ತವೆ, ಅವು ಏನು ಮಾಡೋಕ್ಕಾಗಲ್ಲ.
ಹಾ ಹಾ ಇದು ವೈಟ್ ಹೆಡ್ ಡಾರ್ಪರ್ ಅಣ್ಣ, ಇದು ಎಲ್ಲಿಂದ ತಗೊಂಬಂದಿರೋದು?
ವೈಟ್ ಹೆಡ್ ಇದು.
ಇದು ಸೌತ್ ಆಫ್ರಿಕಾ ಬ್ರ್ಯಾಂಡ್ ಅಣ್ಣ?
ಇದು ಅಷ್ಟೇ.
South Africa breed.
ಇಲ್ಲಿ ತಂದಿದ್ದಾರೆ, ಬೇರೆಯವ್ರ ಹತ್ರ ನಾವು ತಗೊಂಡಿದ್ದೀವಿ, ಅವ್ರ ಹತ್ರ ಪರ್ಚೇಸ್ ಮಾಡಿದ್ವಿ.
ನೀವು ಅವ್ರ ಹತ್ರ ಪರ್ಚೇಸ್ ಮಾಡಿದ್ರಿ. ಅಣ್ಣ, ಎಷ್ಟಿರ್ಬೋದು ಇದು ಅಂದಾಜು ರೇಟು?
ಇದು 1 ಲಕ್ಷ ರೂಪಾಯಿ ಇರುತ್ತೆ.
1 ಲಕ್ಷ ರೂಪಾಯಿ.
1 ಲಕ್ಷ ರೂಪಾಯಿ 1 ಲಕ್ಷ ರೂಪಾಯಿ ಇದು.
1 ಲಕ್ಷ ರೂಪಾಯಿ.
ಅದು 1.5 ಬೀಳುತ್ತೆ.
ಅದಕ್ಕೆ 1.5 ಬ್ಲಾಕ್ ಹೆಡ್ ಅಷ್ಟೊಂದು ಕಾಸ್ಟ್.
ಬ್ಲ್ಯಾಕ್ ಹೆಡ್, ಬ್ಲ್ಯಾಕ್ ಹೆಡ್. ಅದ್ರ ಮೇಲೆ 5 ಲಕ್ಷದ್ದಿದೆ ಇದ್ರಲ್ಲಿ.
5 ಲಕ್ಷದ
5 ಲಕ್ಷದ ಇದ್ರಲ್ಲಿ 5 ಲಕ್ಷದ್ದಿದೆ. 5 ಲಕ್ಷ ಅಲ್ಲ, ಹೇಳೋದು ಆ ತರ ಇರುತ್ತೆ, ಅಲ್ಲಿ ಇರುತ್ತೆ ಆ ತರ.
ಕೇಳೋಕೆ ಸುಸ್ತಾಗುತ್ತೆ ನನಗಂತೂ. 5-5 ಲಕ್ಷ ಅಂತಂದ್ರೆ ಏನ್ ತಮಾಷೆನಾ? ಹಾ.
ಅದ್ರಲ್ಲಿ 5 ಲಕ್ಷವರೆಗೂ ಇದೆ.
ಮತ್ತೆ ಈ ವೈಟ್ ಹೆಡ್ ಕುರಿ
ಈಗ ಇವು ಮರಿಗಳು ಹಾಕಿರೋದು, ಇವು ಬನ್ನೂರು, ಇವು ಬನ್ನೂರೇ, ಇವು ಬನ್ನೂರು,
ತುಂಬಾ ಇಷ್ಟ ಇತ್ತು. ಹಾ ಹಾ ಅಣ್ಣ, ಇವು ಎಲ್ಲ ಇವು ಬನ್ನೂರೆ. ಅಣ್ಣ, ಇವು
ಇವು ಬನ್ನೂರು, ಇವು ಈ ಕಡೆ ಇರೋ ಬನ್ನೂರು. ಈ ಮರಿಗಳು ಹಾಕಿರೋ, ಅದೇ ಮರಿಗಳು ಹಾಕಿರೋವೆಲ್ಲ ಪಕ್ಕಕ್ಕೆ ಹಾಕಿರ್ತೀವಿ, ತುಂಬಿರೋವೆಲ್ಲ ಹಾಕಿರ್ತೀವಿ.
ಮರಿಗಳು ಹಾಕವೆ,
ಇವಾಗೆಲ್ಲ ಇನ್ ನಾಳೆ ನಾಳದ್ದು ಅವೆಲ್ಲ ಮರಿ ಹಾಕೋ ಅಂತವು,
ಇನ್ನೂ ಮರಿ ಹಾಕ್ತಾ ಇರ್ತವೆ, ಬ್ರೀಡಿಂಗ್ ಮಾಡ್ತಾ ಇರ್ತೀರಾ.
ಮರಿ ಹಾಕ್ತೇವೆ. ಇದು ರ್ಯಾಂಬುಲೆಟ್, ರ್ಯಾಂಬುಲೆಟ್ ಹರಿಯಾಣ, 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 ರಾಂಬು ಹರಿಯಾಣ, ಜಮ್ಮು ಕಾಶ್ಮೀರ ಆ ಕಡೆ ಎಲ್ಲಾನು ಇದೆ.
ಇದು ರಾಮ್ ಬುಲೆಟ್. ಇದು ಯಾವ ದೇಶ? ಹರಿಯಾಣ ರಾಮ್ ಬುಲೆಟ್, ಜಮ್ಮು ಕಾಶ್ಮೀರ.
ಉಣ್ಣೆ ಜಾಸ್ತಿ ಇರುತ್ತೆ, ಉಣ್ಣೆ ಜಾಸ್ತಿ ಇರುತ್ತೆ ಇದಕ್ಕೆ, ಉಣ್ಣೆ ಜಾಸ್ತಿ ಇರುತ್ತೆ.
ಅವು ಜಾಸ್ತಿ ವೆದರ್ ಕೋಲ್ಡ್ ಆ ಕಡೆ, ಆ ಕಡೆ ಚೆನ್ನಾಗಿ. ಹಾ ಹಾ ಉಣ್ಣೆ ಜಾಸ್ತಿ ಇರುತ್ತೆ. ಅಣ್ಣ, ಈ ಉಣ್ಣೆನ ತಗ್ಸೋದ್ರಿಂದ ನಿಮ್ಗೆ ಏನಾದ್ರು ಲಾಭ ಇದೆಯಾ?
ಏನು ಲಾಭ ಇಲ್ಲ. ಅವಾಗಿತ್ತು, ಇವಾಗೆಲ್ಲ ತೆಗೆದು ಬಿಟ್ಟವ್ರೆ.
ಆವಾಗಿತ್ತು ಒಂದ್, ಇವಾಗೆಲ್ಲ ತೆಗೆದ್ಬಿಟ್ಟಾರೆ.
ಬೆಡ್ಶೀಟ್ಗಳು ಅವೆಲ್ಲ ಮಾಡೋದ್ರಿಂದ ಕಂಬಳಿಗಳು ಅವೆಲ್ಲ ಇದರಿಂದನೇ ಮಾಡ್ತಾ ಇದ್ದು.
ಕಂಬಳಿಗಳು ಆವಾಗ ಜಾಸ್ತಿ ಮಾಡ್ತಾ ಇದ್ರು ಉಣ್ಣೆಯಿಂದ, ಇವಾಗ ಯಾರು ಮಾಡೋರೇ ಇಲ್ಲ.
ಇವಾಗ ಯಾರು ಹಾಕೊಳ್ಳಿಲ್ಲ. ಇವಾಗೆಲ್ಲ ಕಟ್ ಮಾಡಿ ಎಲ್ಲ ತಿಪ್ಪ, ಅದಕ್ಕೋಸ್ಕರನೇ ಇವು ಮಾಡಿದ್ದು.
ಬೆಳೆಸ್ತಾರೆ ಜಾಸ್ತಿ ಈ ಕಂಬಳಿಯಿಂದಾನೆ ಜಾಸ್ತಿ.
ಬೆಳೆಸ್ತಾ ಇರ್ತಾರೆ ಜಾಸ್ತಿ ಕಂಬಳಿಯಿಂದನೇ.
ಯಾಕಂದ್ರೆ ಹಿಮಾಲಯ ಪರ್ವತಗಳಲ್ಲಿ ಈ ಜಮ್ಮು ಕಾಶ್ಮೀರ ಕಡೆ ತುಂಬಾ ಚಳಿ, ಆ ಕಂಬಳಿ ಹೊತ್ಕೊಂಡ್ರೆ ಬೆಚ್ಚಗಿರ್ತದೆ ಅನ್ನೋ ಉದ್ದೇಶದಿಂದ
ಬೆಚ್ಚಗಿರುತ್ತೆ ಆ ಕಡೆ ಇವಾಗ್ಲೂ ಜಾಸ್ತಿ. ಇವಾಗ ನಮಗ್ ಬೇಕು ಅಂತಂದ್ರೆ ಆ ಕಡೆಯಿಂದಾನೇ ತರ್ಸ್ಕೋಬೇಕು, ನಾವು ತರ್ಸ್ಕೋಬೇಕು ಇವೆಲ್ಲ.
ತರ್ಸ್ಕೋಬೇಕು. ನೋಡಿ, ಎಲ್ಲ ಈ ತರ ವ್ಯವಸ್ಥೆ ಮಾಡ್ಕೊಂಡು ಮಂಜಣ್ಣವರು.
ಅದು ಅವಿಶಾನ್ ಅಂತ rajasthan breed ಅದು.
ಯಾವ್ದು?
ಅದು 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 ಅದೊಂದು ಅದು ಬ್ರೀಡ್ಗೆ ತಂದಿರೋದು.
ಇದಾ?
ಅವಿಶಾನ್ ಅಂತ.
ಏನಂತ ಇರುತ್ತೆ?
ಅವಿಶಾನ್ ಅಂತ.
ಅವಿಶಾನ್ ಅಂತ.
ರಾಜಸ್ಥಾನ್ದು.
Rajasthan breed.
ಅದು ನಾರಿ ಸುವರ್ಣ ಬಂದಂಗೆ ಎರಡೆರಡು ಮರಿ ಕೊಡುತ್ತೆ.
ಎರಡೆರಡು ಮರಿ ಕೊಡುತ್ತೆ ಕುರಿಯಲ್ಲಿ?
ಕುರಿಯಲ್ಲಿ ಎರಡೆರಡು ಮರಿ ಬರುತ್ತೆ ಅದರಿಂದ. ಅದನ್ನ ಕ್ರಾಸ್ ಮಾಡಿದ್ರೆ.
ಅದು ಕ್ರಾಸ್ ಮಾಡಿದ್ರೆ.
ನಮ್ಮಲ್ಲಿ ನಾರಿ ಸುವರ್ಣ ಹೆಂಗೋ ಆ ಕಡೆ ಅವಿಶಾನ್ ಹಂಗೆ.
ಅವಿಶಾನ್ ಅಂತ. ಮತ್ತೆ ಹತ್ರ
ಅವು ಅಷ್ಟೇ, ಕೆಂಗುರಿ ಎಲ್ಲ ನಿಮ್ಗೆ.
ಅವೆಲ್ಲ ತೆಂಗುರಿ.
ಅವೆಲ್ಲ ಕೆಂಗುರಿ.
ಇನ್ನೊಂದು, ಈ ಕೆಲವೊಂದು ನೀವು ನೀರೆಲ್ಲ ಹಿಂಗೆ ಇಟ್ಕೊಂಡಿದ್ದೀರಾ, ಅದರಲ್ಲೇ ಸಗಣಿ ಇಚ್ಕೆ ಎಲ್ಲ ಆಗ್ಬಿಟ್ಟವೆ.
ಅದ್ ಹಾಕ್ಬಿಟ್ಟು ಎತ್ತಾಕ್ಬೇಕು. ಇವಾಗ ಮೇವ್ ಹಾಕ್ತಿವಲ್ವಾ, ನೀರ್ ಬಿಟ್ಟ ಮೇಲೆ ಎಲ್ಲ ಎತ್ತಾಕ್ತಿವಿ.
ಅಣ್ಣ, ಇಲ್ಲೆಲ್ಲ ಎಷ್ಟು ಜನ ಕೆಲಸ ಮಾಡ್ತಾರೆ ಈ ಶೆಡ್ಡಲ್ಲಿ?
ಚೆಲ್ಬಿಟ್ಟು. ಈ ಶೆಡ್ ಅಲ್ಲಿ ನಾವ್ ಏನು ಅಷ್ಟೇನು ಇಲ್ಲ, ನಾವೇ ಮಾಡ್ಕೊಂತೀವಿ.
ನೀವೇ ಮಾಡಿ?
ಏನು ಅದೇನು 1 ಅವರ್ ಕೆಲಸ ಅಷ್ಟೇ. ಬೆಳಿಗ್ಗೆ ಒಂದು 1 ಅವರ್, ಸಾಯಂಕಾಲ ಒಂದ್ 2 ಅವರ್. ಬೆಳಿಗ್ಗೆ ಮೇವ್ ಹಾಕ್ಬಿಟ್ಟು ನೀರ್ ಹಾಕ್ಬಿಟ್ಟು ಏನು ಕೆಲಸ ಇರಲ್ಲ ಸಾಯಂಕಾಲವರೆಗೂ. ಇನ್ನು ಸಾಯಂಕಾಲ ನಾವು ಫೀಡ್ ಹಾಕ್ಬೇಕು. ಫೀಡ್ ಹಾಕ್ಬಿಟ್ಟು ಮೇವ್ ಹಾಕ್ಬಿಟ್ಟು ನೀರು ಬಿಟ್ರೆ ಸಾಕಷ್ಟೇ, ಕುಡ್ಕೊಂತ ಇರುತ್ತೆ.
ನೀವೇನು ಎಜುಕೇಶನ್ ಮಾಡ್ಕೊಂಡಿದ್ದೀರಾ?
ನಾವು BA first second PUC ಅನ್ಕೊಳ್ಳಿ.
BA first year, Second PUC ಪರವಾಗಿಲ್ಲ.
ಅಷ್ಟೇ.
ನೀವು ಇಷ್ಟೊಂದು ಎಜುಕೇಶನ್ ಮಾಡಿದ್ರು ಮುಂದಕ್ಕೆ ಓದಕ್ಕೆ ಏನು ಅನ್ಸ್ಲಿಲ್ವಾ? ಮುಂದೆ ಓದ್ಬೇಕು ಅನ್ಸ್ಲಿಲ್ವಾ?
ಸಾಕು, ಹೋಗಕ್ ಆಗ್ಲಿಲ್ಲ. ಅವಾಗಿನ ಪರಿಸ್ಥಿತಿ ಹಂಗಿತ್ತು, ಅವಾಗಿನ ಪರಿಸ್ಥಿತಿ ಹಂಗಿತ್ತು.
ಪರಿಸ್ಥಿತಿ ಹೆಂಗಿತ್ತು?
ನಾವು ಈಗ ಇಲ್ಲಿ ಯಾರು ಮಾಡೋರು ಇರ್ಲಿಲ್ಲ. ಹಂಗಾಗಿ ನಾವು ಈ ತರ ಹಿಂಗೆ ಒಂದೊಂದು ಒಂದೊಂದು ಹುಡ್ಕೊಂಡು ನಾವಿಲ್ಲೇ ಇದ್ ಮಾಡ್ತಾ ಇದೀವಿ.
ಅದೇ ತರ ಮಾಡ್ಕೊಂಡ್ ಬಂದಿದ್ದೀರಾ. ನೋಡಿ ಸ್ನೇಹಿತರೆ, ಈ ತರ ಇರುತ್ತಾ ಒಬ್ಬ ರೈತರ ಕಷ್ಟ
ಮಾಡ್ಕೊಂಡ್ ಬಂದಿದೀವಿ. ಆಮೇಲೆ ಕೆಳಗಡೆ ಮಾಡ್ತಾ ಇದ್ವಿ. ಕೆಳಗಡೆ ಮಾಡಿದ್ಮೇಲೆ ಈ ತರ NLM ಇದ್ರಲ್ಲಿ ಮಾಡ್ಕೊಂಡ್ವಿ.
ಸ್ಕೀಮಲ್ಲಿ.
ಆ ಸ್ಕೀಮ್ ಅಲ್ಲಿ ಮಾಡ್ಕೊಂಡ್ವಿ. ಈ ತರ ಇನ್ನ ಸ್ವಲ್ಪ ದೊಡ್ಡದಾಗ್ ಮಾಡೋಣ ಅಂತ ದೊಡ್ಡದಾಗ್ ಮಾಡಿದ್ವಿ.
ಹೆಂಗ ಒಟ್ನಲ್ಲಿ ನಿಮ್ಗೆ
ಅದರಿಂದ ಇವಾಗ ಏನು ಅಂದ್ರೆ ಒಂದು ಕೇಂದ್ರ ಸರ್ಕಾರದಿಂದ ಅದು ನಮ್ಗೊಂದು 50 ಲಕ್ಷ ಸಬ್ಸಿಡಿ ಬಂತು. 50 ಲಕ್ಷ ಸಬ್ಸಿಡಿ ಬಂತು.
50 ಲಕ್ಷ ಸಬ್ಸಿಡಿ. ಇದಕ್ಕೆಲ್ಲ ಎಷ್ಟು ಖರ್ಚಾಗಿರ್ಬೋದು ಅಂದಾಜು ವೆಚ್ಚ?
ಇವಾಗ ಇದಕ್ಕೆ 40 ಲಕ್ಷ ಖರ್ಚಾಗಿದೆ. ಶೆಡ್ಗೆಲ್ಲ 40 ಲಕ್ಷ ಖರ್ಚಾಗಿದೆ.
ಬಂಡವಾಳ, ಈ ಕುರಿಗಳು ಬಂಡವಾಳ ಹಾಕೋದಕ್ಕೆ?
ಕುರಿಗಳಿಗೂ ಇವಕ್ಕೆಲ್ಲಾನು ಅದು ಇನ್ಸೂರೆನ್ಸ್ಗಳು ಎಲ್ಲ ಮಾಡಿಸ್ಬೇಕು. ಇನ್ಸೂರೆನ್ಸ್, ಮೇವು ಇವೆಲ್ಲಾನು 1 ಕೋಟಿ 20 ಲಕ್ಷ ಖರ್ಚಾಗಿದೆ.
1 ಕೋಟಿ 20 ಲಕ್ಷ.
1 ಕೋಟಿ 20 ಲಕ್ಷ ಖರ್ಚಾಗಿದೆ.
ನಿಮ್ದು ಸ್ವಯಂ ಕೃಷಿ ತುಂಬಾ ಚೆನ್ನಾಗಿದೆ.
ಅದು ಕೇಂದ್ರ ಸರ್ಕಾರ ಸಹಾಯಧನ ಅವರು ಒಂದು 50 ಲಕ್ಷ ಕೊಟ್ಟರು. 50% ಅವ್ರದ್ದು. ಬ್ಯಾಂಕ್ ಅವರು 30 ಲಕ್ಷ, 30% ಅವ್ರು ಕೊಟ್ಟರು. ಇನ್ನು ಮಿಕ್ಕಿದ್ದೆಲ್ಲ ನಮ್ಮ ಇದು ನಮ್ಮ ಇನ್ವೆಸ್ಟ್ಮೆಂಟ್.
ನಿಮ್ಮ ಇನ್ವೆಸ್ಟ್ಮೆಂಟ್. ಏನ್ ಪರವಾಗಿಲ್ವಾ? ಇಷ್ಟೊಂದು ಇನ್ವೆಸ್ಟ್ಮೆಂಟ್ ಮಾಡಿದೀರಾ, ನಿಮ್ಗೆ ಏನಾದ್ರು ಒಳ್ಳೇದಾಗಿದೆಯಾ?
ಒಳ್ಳೇದಾಗ್ತಾ ಇದೆ ಸರ್. ಯಾಕಂದ್ರೆ ಸಡನ್ ಆಗಿ ಆಗುತ್ತೆ ಅಂತ ನಾವ್ ಹೇಳಕ್ಕಾಗಲ್ಲ. ಸಡನ್ ಆಗಿ ಏನು ಆಗಲ್ಲ ಅದು.
ಬರಕ್ಕಾಗಲ್ಲ.
ಸಡನ್ ಆಗಿ ನಾವು ಇದು ಇವತ್ ನಾಳೆ ಮಾಡ್ಬಿಟ್ಟು ನಾಳೆದ್ದೇ ನಮ್ಗೆ ಆದಾಯ ಬರ್ಲಿಲ್ಲ ಅಂತಂದ್ರೆ ಸಾಧ್ಯನೇ ಇರಲ್ಲ. ಆದ್ರೆ ಸೆಟ್ರೇಟ್ ಆಗೋದಕ್ಕೆ ನಮ್ಗೆ ಒಂದು 6 ತಿಂಗಳು ಬೇಕಾಗುತ್ತೆ.
ಮತ್ತೆ ಇನ್ನೊಂದು ಬೇಕೇ. ಮತ್ತೆ ಇನ್ನೊಂದು, ಹೆಚ್ಚಿನ ತಳಿಗಳು ನೀವು ಸಾಕ್ತಾ ಇದ್ದೀರಾ, ಮುಂದಿನ ದಿನಗಳಲ್ಲಿ ಇನ್ನೂ ಹೆಚ್ಚಿನ ತಳಿಗಳನ್ನ ಸಾಕಿ, ಇನ್ನೂ ಜಾಸ್ತಿ ಮಾಡಿ.
ಇನ್ನು ಜಾಸ್ತಿ ಮಾಡೋಣ ಅಂತ ಇದೆ, ಮಾಡ್ಬೇಕು ಈ ಸರಿ ಇನ್ನೇ.
ಯಾಕಂದ್ರೆ ಮುಂದಿನ ದಿನಗಳಲ್ಲಿ ಈ ಮಾಂಸಾಹಾರಿಗಳು ಜಾಸ್ತಿ ಜನ ಇದ್ದಾರೆ ಅಲ್ವಾ?
ಇದಾರೆ ಇದಾರೆ.
ಎಲ್ಲಿ ನೋಡಿದ್ರು ಶೆಡ್ಗಳಲ್ಲಿ ಹೋಗಿ ಕೊಂಡ್ಕೊಂಡು ಬರೋರೇ ಜಾಸ್ತಿ ಜನ. ಹಾಗಾಗಿ ನೀವು ಇನ್ನೂ ಹೆಚ್ಚಿನ ತಳಿಗಳನ್ನ ಸಂರಕ್ಷಣೆ ಮಾಡಿ ನಿಮ್ಮ ಶೆಡ್ಡಲ್ಲಿ ಇನ್ನೂ ವೆರೈಟಿ ವೆರೈಟಿ ತಳಿಗಳು ನೋಡ್ಬೇಕು.
ಇನ್ನ ಮಾಡ್ಬೇಕು ಅಂತ ಇನ್ನ ಬನ್ನೂರನ್ನ ಜಾಸ್ತಿ ಮಾಡ್ಬೇಕು, ಬನ್ನೂರು ತಳಿನ ಜಾಸ್ತಿ ಮಾಡೋಣ ಅಂತ ಅನ್ಕೊಂಡು ಬನ್ನೂರು.
ಬನ್ನೂರು ತಳಿನೇ ಒಳ್ಳೆ ತಳಿ, ನಮ್ಮ ವೆದರ್ಗೆ ಅನುಗುಣವಾಗಿ ಚೆನ್ನಾಗಿ ಬೆಳೆಯೋದಂದ್ರೆ ಅದೊಂದೇ.
ಅನ್ಕೋ ಚೆನ್ನಾಗಿದೆ. ಇವಾಗ ನಮಗೂ ಇವಾಗ ಏನ್ ರಿಸಲ್ಟ್ ಎಲ್ಲ ಚೆನ್ನಾಗಿದೆ, ಮರಿಗಳು ಚೆನ್ನಾಗಿ ಬರ್ತಾ ಇದಾವೆ, ಇದು ಚೆನ್ನಾಗಿ ಬರ್ತಾ ಇರೋದ್ರಿಂದ ಅದನ್ನೇ ನಾವು ಮಾಡ್ತೀವಿ.
ಪರವಾಗಿಲ್ಲ, ಚೆನ್ನಾಗಿ ಬಂದಿದೆ. ಚಿಕ್ಕ ಚಿಕ್ಕ ಮರಿಗಳಂತೂ ತುಂಬಾ ಚೆನ್ನಾಗಿದೆ
ಇವಾಗ ಇನ್ನೇನು ಇವೆಲ್ಲಾನು ಇನ್ನ ಜಾಸ್ತಿ ಮಾಡ್ಬೇಕು ಅಂತ ಇದೆ, ಒಂದು 500 600ವರೆಗೂ.
ನೋಡಿ. ಇವೆಲ್ಲ ಬನ್ನೂರು ಕುರಿಗಳು ಮರಿ ಹಾಕಿದೆ, ಮರಿನೂ ತುಂಬಾ ಮುದ್ದು ಮುದ್ದಾಗಿ ಕಾಣಿಸ್ತದೆ. ನೋಡಿ ಸ್ನೇಹಿತರೆ, ಹೀಗಿರುತ್ತೆ ಒಬ್ಬ ರೈತನ ಕಷ್ಟ. ಈ ಮಂಜಣ್ಣವರು ಇಷ್ಟೊಂದು ಕೃಷಿ ಮಾಡಿ ಇವತ್ತು ಒಂದು ಸ್ಟೇಜ್ ಅಲ್ಲಿ ಚೆನ್ನಾಗಿದ್ದೀವಿ ಅಂತ ಹೇಳ್ತಾರೆ. ನನಗೆ ತುಂಬಾ ಖುಷಿ ಆಗುತ್ತೆ, ನನಗೆ ತುಂಬಾ ಖುಷಿ ಆಗುತ್ತೆ. ಯಾಕೆ ಅಂತಂದ್ರೆ ಒಬ್ಬ ರೈತನಾದ್ರೂ ಈ ತರ ವ್ಯವಸ್ಥೆ ಮಾಡ್ಕೊಂಡು ಈ ತರ ಒಂದು ಆರ್ಥಿಕತೆಯಲ್ಲಿ ಸ್ಥಿರವಾಗಿದ್ದೀವಿ ಅಂತ ಹೇಳಿದ್ರು. ನನಗಂತೂ ತುಂಬಾ ಖುಷಿ ಆಯ್ತು. ಪಾಪ ಮುಂದೆ ಓದಕ್ಕಾಗದೆ ಏನೋ ಅವ್ರ ಕಷ್ಟಗಳು ಆವಾಗಿನ ಕಷ್ಟಗಳು ಹೆಂಗಿತ್ತು ನನಗಂತೂ ಗೊತ್ತಿಲ್ಲ. ನಮ್ಮ ಮಂಜಣ್ಣಂತೂ ಒಳ್ಳೆ ಮಾಹಿತಿ ಕೊಟ್ಟರು. ಇದೇ ತರ ಮುಂದಿನ ದಿನಗಳಲ್ಲಿ ನಿಮ್ಗೆ ಹೆಚ್ಚಿನ ಮಾಹಿತಿ ತಿಳಿಸ್ತಾ ಇರ್ತೀನಿ. ನನ್ನ ಚಾನಲ್ನ ಯಾರ್ಯಾರು ಸಬ್ಸ್ಕ್ರೈಬ್ ಮಾಡಿದ್ರು ಅವರೆಲ್ಲ ನೋಡಿ, ಸಬ್ಸ್ಕ್ರೈಬ್ ಮಾಡದೇ ಇರೋರು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ತುಂಬಾ ಧನ್ಯವಾದಗಳು ತಿಳಿಸ್ತಾ ಈ ವಿಡಿಯೋ ಇಲ್ಲಿ ಮುಗಿಸ್ತಾ ಇದ್ದೀನಿ.